ನಮಸ್ತೆ ಫ್ರೆಂಡ್ಸ್, ನಾನು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವ್ ಬೇಕಾಗಿರೋದು ಸಾಮಗ್ರಿಗಳು: ಹೆಚ್ಚಿರೋ ಗೆಡ್ಡೆಕೋಸು, ಹುರುಳಿ ಚಟ್ಟು, ಕ್ಯಾರೆಟು, ಟೊಮೊಟೊ, ಪುದೀನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕರಿಬೇವು, ಉಪ್ಪು, ಅರಿಶಿನ ಪುಡಿ, ಮೆಣಸು, ಜೀರಿಗೆ, ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಎಣ್ಣೆ, ಅಕ್ಕಿ. ಇಷ್ಟು ಸಾಮಗ್ರಿಗಳು ಪಲಾವ್ ಮಾಡೋಕ್ಕೆ ಬೇಕು. ಇವಾಗ ಮಿಕ್ಸಿಗೆ ಹಾಕೋತಾ ಇದ್ದೀನಿ ಫ್ರೆಂಡ್. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಜೀರಿಗೆ ಮತ್ತು ಅರಿಶಿನ ಪುಡಿ ಇಷ್ಟು ಹಾಕೋತೀನಿ. ಈರುಳ್ಳಿ ರುಬ್ಬಿದ್ದಾಯಿತು ಫ್ರೆಂಡ್. ಇವಾಗ ಕಾಯಿ ರುಬ್ಕೊಳ್ಳೋಣ. ಕಾಯಿ, ಶುಂಠಿ, ಚಕ್ಕೆ, ಲವಂಗ, ಏಲಕ್ಕಿ ಇವೆಲ್ಲ ಹಾಕಿ ರುಬ್ಕೊಳ್ಳೋಣ. ಎಣ್ಣೆ ಹಾಕಿದ್ದೀನಿ ಫ್ರೆಂಡ್. ಸಾಸಿವೆ, ಎಣ್ಣೆ ಕಾದಿದೆ. ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ತೋರ್ಸೋದು ಮರ್ತಿದ್ದೆ. ಇದು ರುಬ್ಬಿರೋದು ಈರುಳ್ಳಿ, ಟೊಮೊಟೊ. ಒಂದು ಐದು ನಿಮಿಷ ಫ್ರೈ ಆಗಲಿ. ಒಂದು ಐದು ನಿಮಿಷ ಫ್ರೈ ಆದಮೇಲೆ ಉಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಪುದೀನ ಸೊಪ್ಪು. ಇವಾಗ ತರಕಾರಿ, ಹೆಚ್ಚಿಟ್ಟಿರೋ ತರಕಾರಿಗಳೆಲ್ಲ ಹಾಕೊತಾ ಇದ್ದೀನಿ. ಟೊಮೊಟೊ, ಹೆಚ್ಚಿಟ್ಟಿರೋ ತರಕಾರಿಗಳೆಲ್ಲ ಹಾಕಿ ತರಕಾರಿ ಬೆಂದಿದೆ.
ತರಕಾರಿ ಚೆನ್ನಾಗಿ ಬೆಂದಿದೆ. ಇವಾಗ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಅದಕ್ಕೆ ಹಾಕ್ತೀನಿ. ಅಕ್ಕಿನ ತೊಳೆದು ಹಾಕಿದ್ದೀನಿ ಫ್ರೆಂಡ್. ನಾನು ಸೋನಾ ಮಸೂರಿ ಬಳಸಿದ್ದೀನಿ. ನಿಮ್ಮ ಹತ್ರ ಯಾವುದಿದೆ ಅದನ್ನೇ ಬಳಸ್ಬೋದು. ನಾನು ಸಾಮಾನ್ಯವಾಗಿ ಮನೆಯಲ್ಲಿ ಏನಿದೆ ಪದಾರ್ಥಗಳು ಅದನ್ನೇ ಹಾಕಿ ಬಳಸಿ ಮಾಡ್ತಾಯಿದ್ದೀನಿ ಪಲಾವು. ಈ ಎಣ್ಣೆ ಒಳಗೆ ಹಾಕೋದು ಯಾಕಪ್ಪ ಅಂದರೆ ಅಕ್ಕಿನ ಸ್ಮೂತ್ ಆಗುತ್ತೆ ಫ್ರೆಂಡ್, ಉದುದ್ರಾಗಿ ಬರುತ್ತೆ ಪಲಾವ್. ಎರಡು ನಿಮಿಷ ಆದಮೇಲೆ ಕಾಯಿ ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲಾನ, ಅದನ್ನು ಹಾಕಬೇಕು. ಅದು ಹಾಕಾದ್ಮೇಲೆ ನಿಮ್ಗೆ ಎಷ್ಟು ಅಕ್ಕಿಗೆ ಎಷ್ಟು ನೀರು ಹಾಕಬೇಕು ಅಷ್ಟು ಹಾಕಬೇಕು. ನಾನು ಮೂರು ಕಪ್ ಅಕ್ಕಿ ತಗೊಂಡಿದ್ದೆ, ಎರಡು ನೀರಿಟ್ಟಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಎರಡು ವಿಷಲ್ ಕೂಗಿಸ್ತೀನಿ ಫ್ರೆಂಡ್ಸ್.